ನನ್ನ ಸಂಗೀತದ ಗುರುಗಳು, ಅಫ್ಕೋರ್ಸ್ ನನ್ನ ಮೊದಲನೇ ಗುರುಗಳು ನನ್ನ ತಾಯಿ ಆ, ಮೀರಾ ಕೃಷ್ಣನ್ ಅವರು. ಅವರಿಂದ ಬೇಸಿಕ್ ಸಂಗೀತ ಕಲಿತೆ. ಬಟ್ ಅದಾದಮೇಲೆ ಕೋಟ್ಯಾಂತರ ಜನ ಅಭಿಮಾನಿಗಳ ತರ ನಾನು ಕೂಡ ಡಾಕ್ಟರ್ ಎಸ್ ಪಿ ಬಾಲಸುಬ್ರಹ್ಮಣ್ಯ ಅವರ ಅಭಿಮಾನಿ. ಅವರ ಹಾಡುಗಳನ್ನ ರೇಡಿಯೋದಲ್ಲಿ ಕೇಳಿಕೊಂಡು ಆಸ್ವಾದಿಸ್ಕೊಂಡು, ಹಾಗೇ ಅದು ನಮ್ಮ ರಕ್ತದಲ್ಲೇ ಬೆರೆತಿರುವಂತಹ ರೀತಿಯಲ್ಲಿ ಆ ಹಾಡುಗಳನ್ನ ಕೇಳಿಕೊಂಡು ಒಂದು ಏಕಲವ್ಯನ್ ತರ ನಾನು ಕಲಿತು, ಈಗ ಅವರ ಆಶೀರ್ವಾದದಿಂದ, ನಿಮ್ಮೆಲ್ಲರ ಆಶೀರ್ವಾದದಿಂದ, ಎಲ್ಲ ಪರಮ ಪೂಜ್ಯರ ಆಶೀರ್ವಾದದಿಂದ ನಿಮ್ಮ ಮುಂದೆ ನಿಂತಿದ್ದೀನಿ. ಮಾಮರವೆಲ್ಲೋ ಕೋಗಿಲೆಯಲ್ಲೋ ಏನಿ ಸ್ನೇಹ ಸಂಬಂಧ, ಎಲ್ಲಿಯದೋ ಈ ಅನುಬಂಧ ಅನ್ನೋ ಒಂದು ಮಾತು. ನಾನೆಲ್ಲೋ ಬೆಂಗಳೂರಲ್ಲಿ ಕಾಲೇಜೆಲ್ಲ ಮುಗಿಸ್ಕೊಂಡು ಹಾಗೆ ಯಾವುದೋ ಒಂದು ಹೀಗೆ ಆಡಿಷನ್ಗೆ ಹೋಗಿ ಗೌರಿ ಗಣೇಶ ಅನ್ನೋ ಚಿತ್ರಕ್ಕೆ ಹಾಡಿ ಅಲ್ಲಿಂದ ಮುಂದುವರಿಸ್ಕೊಂಡು ಬಂದು ಒಂದಷ್ಟು ಗೀತೆಗಳನ್ನ ಹಾಡಿದೆ. ನಮ್ಮ ಗುರುಗಳು ಒಂದು ಮಾತು ತುಂಬಾ ಚೆನ್ನಾಗಿ ಹೇಳೋರು, ನೀನ್ ನಿನ್ನ ಕೆರಿಯರ್ಲಿ ಎಷ್ಟು ಹಾಡುಗಳನ್ನ ಹಾಡಿದೆ ಅನ್ನೋದು ಮುಖ್ಯ ಅಲ್ಲ, ಎಷ್ಟು ಒಳ್ಳೆಯ ಹಾಡುಗಳನ್ನ ಹಾಡಿದೆ ಅನ್ನೋದೇ ಮುಖ್ಯ ಅಂತ. ಸೊ ನನ್ನ ಸೌಭಾಗ್ಯ, ಆಲ್ಮೋಸ್ಟ್ ಒಂದು ನೈಂಟಿ ಪರ್ಸೆಂಟ್ ಮೇಲೆ ಒಳ್ಳೆಯ ಗೀತೆಗಳನ್ನೇ ಹಾಡುವಂತಹ ಸೌಭಾಗ್ಯ ನಂದು ಅಂತ ನಾನು ಅನ್ಕೋತೀನಿ. ಸಾಹಸ ಸಿಂಹ ವಿಷ್ಣುವರ್ಧನ್ ಅವರಿಗೆ ಎಸ್ ಪಿ ಬಿ ಸರ್ ಬಿಟ್ರೆ ನಮ್ಮ ಕನ್ನಡದಲ್ಲಿ ಅವರ ಅವರ ಒಂದು ನಟನೆಗೆ ಅವರಿಗೆ ಆ, ಹಿನ್ನೆಲೆ ಗಾಯನ ಮಾಡಿದಂಥ ಒಂದು ಸೌಭಾಗ್ಯ ನಂದಾಗಿದೆ. ಅಷ್ಟು ಒಂದು ಆ, ಗೀತೆಗಳನ್ನ ಆ, ಹಾಡುವಂಥ ಒಂದು ಸೌಭಾಗ್ಯ ನನಗೆ ಸಿಕ್ತು. ಆ, ಯಜಮಾನ ನೀವೆಲ್ಲ ಕೇಳಿದ್ರು. ಪ್ರೇಮ ಚಂದ್ರಮ ಕೈಗೆ ಸಿಗುವುದೇ ಹೇಳೆ ತಂಗಾಳಿ, ಮನಸಾರೆ ಮೆಚ್ಚಿಕೊಡುವೆ, ಹೃದಯನ ಬಿಚ್ಚಿಕೊಡುವೆ, ಈ ಭೂಮಿ ಇರುವರೆಗೂ ನಾ ಪ್ರೇಮಿಯಾಗಿರುವೆ. ಇದು ಮಲ್ನಾಡಡಿಕೆ ಮೈಸೂರಿಗಡೆ ಬೆರೆತರೆ ಕೆಂಪು, ಪೊರ ನಾನು ಪೊರಿ ನೀನು ಕೂಡಿದರೆ ತಂಪು.